ಕಾಂಗ್ರೆಸ್ಸು ಸೋಲಬೇಕು ಅಂತ ಬಯಸದೆ ನಂಗೆ ಟಿಕೆಟನ್ನೇ ಕೊಡ್ತಾ ಇರಲಿಲ್ಲ. ನಾನೇ ಪಾರ್ಲಿಮೆಂಟ್ ಚುನಾವಣೆಯೊಳಗೆ ಕೊನೆಯ ದಿನದವರೆಗೆ, ಅದು ರಾಷ್ಟ್ರದ ಚುನಾವಣೆ ಅನ್ನೋ ಕಾರಣಕ್ಕೋಸ್ಕರ shivamogga ಜಿಲ್ಲೆಯ ಪಾರ್ಲಿಮೆಂಟ್ ಚುನಾವಣೆಗೆ ನಾನು ಪೂರ್ತಿ ತೊಡಗಿಸಿಕೊಂಡೆ. ನಾನು ಆ ನಂತರ ನಾನು ವಿಧಾನ ಪರಿಷತ್ ಚುನಾವಣೆಗೆ ಹೆಜ್ಜೆಯನ್ನು ಹಾಕಿದೆ. ನಾನು ನೌಕರ ಸಮೂಹದ ಮೇಲೆ ಅಗಾಧವಾದ ನಂಬಿಕೆ ಇತ್ತು ನನಗೆ. ನಂಬಿಕೆ ಈಗ ಹೋಗಿಲ್ಲ, ಸ್ವಲ್ಪ ಎಲ್ಲೋ ಆಸಿಲೇಟ್ ಆಗಿದೆ, ಅಲ್ಲಾಡ್ತಾ ಇದೆ ನಂದು. ಹಾಗಾಗಿ ಎಲ್ಲರೂ ಕೆಲಸವನ್ನು ಮಾಡಿದ್ದಾರೆ ಅವರವರ ಶಕ್ತಿ ಅನುಸಾರ, ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ. ಈಗ ನಾನು ಸೋತಿದ್ದೇನೆ ಅಂತ ಬೇರೆಯವರ ದೋಷವನ್ನು ಗುರುತಿಸಿದಂಗಾಗತ್ತೆ. ಅದರ ಬದಲಾಗಿ ನನ್ನಲ್ಲೇ ಏನೋ ಕಡಿಮೆ ಇತ್ತು ಅನ್ನೋದೇ ಸರಿಯಾದ ತರ್ಕ ಅಂತ ಭಾವಿಸ್ತೇನೆ. ಹಾಗಾಗಿ ನಾನು ಕ್ಯಾಚ್ ಆಗಲಿಲ್ಲ, ನಾನು ಮತದಾರನ ಮುಟ್ಟಕ್ಕಾಗಲಿಲ್ಲ, ನಾನು ಮತದಾರರ ಮನಸ್ಸನ್ನು ಸೆಳೆಯುವುದರಲ್ಲಿ ಎಲ್ಲೋ ವಿಫಲನಾದೆ ಅನ್ನೋಂಥದ್ದು ಹೊಣೆಗಾರಿಕೆಯೇ ಹೆಚ್ಚು ಸೂಕ್ತ ಅಂತ ಭಾವಿಸ್ತೇನೆ ನಾನು. ಹಾಗಾಗಿ ನನ್ನ ಸೋಲಿಗೆ ಯಾರೂ ಹೊಣೆಗಾರರಲ್ಲ, ಇನ್ಕ್ಲೂಡಿಂಗ್ ನೌಕರರು. ನಾನು ಏನೇ ಹೇಳಿದ ಆಶಾಂಶಗಳಿದ್ದರೂ ಕೂಡ ನನ್ನಲ್ಲೇನೋ ಕೊರತೆ ಕಂಡಿರಬಹುದು, ಹಾಗಾಗಿ ಅದಕ್ಕೆಲ್ಲ ಬಲಿಯಾಗಿದ್ದಾರೆ. ನನ್ನಲ್ಲೇ ಭಾಳ ಸಮರ್ಥತೆ ಕಂಡುಕೊಂಡಿದ್ದರೆ ಆ ಆಮಿಷಗಳನ್ನ ಅವರು ಮೆಟ್ಟಿ ನಿಲ್ತಾಯಿತ್ತು. ಹಾಗಾಗಿ ನೌಕರರ ಆ್ಯಂಗಲಲ್ಲಿರಲಿ, ರಾಜಕೀಯವಾಗಿರಲಿ, ಪಕ್ಷ ದೃಷ್ಟಿಯಿಂದ ನನ್ನಲ್ಲೇ ಏನೋ ಒಂದು ನ್ಯೂನತೆ ಇರಬಹುದು ಅಂತ ನಾನು ಭಾವಿಸಿ ನನ್ನ ಸೋಲಿಗೆ ಯಾರೂ ಕಾರಣರಲ್ಲ.